ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ವಿದ್ಯಾಭ್ಯಾಸಕ್ಕೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಉತ್ತಮವಾಗಿ ನಡೆಯಲಿಕ್ಕೆ, ಮಕ್ಕಳಿಗೆ ಎಲ್ಲ ರೀತಿಯ ಜ್ಞಾನ ಸಿದ್ಧಿಯಾಗಲಿಕ್ಕೆ, ಬರಹ ಜ್ಞಾನ ಆಗಬಹುದು, ಶಾಸ್ತ್ರಜ್ಞಾನ ಆಗಬಹುದು, ಮತ್ತು ನಾಮೋಚ್ಚರಣ ಆಗಬಹುದು, ಧ್ಯಾನ ಆಗ್ಬೋದು, ಈ ರೀತಿಯಾದಂತಹ ಎಲ್ಲ ರೀತಿಯ ಒಂದು ಚಟುವಟಿಕೆಗಳನ್ನು ಒಳಗೊಂಡಂತಹ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಉತ್ತಮವಾದಂತಹ ವಿದ್ಯಾವರ್ಧಿನಿ ಶ್ಲೋಕವನ್ನು ಕೊಡ್ತೀನಿ. ಇದಕ್ಕೆ ದಶಪಂಚ ಮಾತೃಕಾ ರುದ್ರ ಸ್ತೋತ್ರ ಅಂತ ಹೇಳಿ ಕರೀತಾರೆ. 51 ರುದ್ರದೇವರ ನಾಮಗಳು ಮತ್ತು ಅದರಲ್ಲಿ ಅವರ ವಿಶೇಷಣ ಪರವಾದಂತಹ 4 ನಾಮಗಳು ಕೂಡಿ 54 ನಾಮಾವಳಿ ಆಗತ್ತೆ. ಈ 54 ನಾಮಾವಳಿಯನ್ನು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಬಾರಿ 54, ಸಾಯಂಕಾಲ 5ರಿಂದ 6 ಗಂಟೆ ಪ್ರದೋಷದಲ್ಲಿ ಒಮ್ಮೆ ಇದನ್ನು ಹೇಳೋದ್ರಿಂದ 108 ಬಾರಿ ಪಠಣ ಮಾಡಿದ ಹಾಗಾಗತ್ತೆ. ಇದನ್ನು ಯಾರು ಯಾವ ಮಕ್ಕಳು ಪಠಣ ಮಾಡ್ತಾರೆ ಅವರು ಎಲ್ಲ ರೀತಿಯಲ್ಲೂ ತಮ್ಮ ಉತ್ತಮವಾದಂತಹ ಸರ್ವ ಕಾರ್ಯ ಸಿದ್ಧಿಯನ್ನು ಪಡ್ಕೊಳ್ತಾರೆ. ಯಾವುದೇ ಅವರ ಫೀಲ್ಡ್ ಇರ್ಬೋದು, ಯಾವುದರಲ್ಲಿ ಯಾವುದೇ ವೃತ್ತಿಯಲ್ಲಿ ಅವರು ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೋದರೂ ಕೂಡ ಅವರಲ್ಲಿ ಪೂರ್ಣ 100ಕ್ಕೆ 100 ಭಾಗ ಜಯಶೀಲರಾಗ್ತಾರೆ. ದಶಪಂಚ ಮಾತೃಕಾ ಮೂರ್ತಿಗಳಾದಂತಹ ರುದ್ರದೇವರು ತಮ್ಮ ಶಕ್ತಿಯನ್ನು ಮತ್ತು ನಿಜ ಧ್ಯಾನ ನಾಮೋಚ್ಚರಣ ಮಾತ್ರದಿಂದ ಸರ್ವಸಿದ್ಧಿಯನ್ನು ಆ ಮಕ್ಕಳಿಗೆ ಕೊಡ್ತಾರೆ. ಅವರು ಎಲ್ಲ ರೀತಿಯಿಂದ ಸಿದ್ಧಿಯನ್ನು ಪಡ್ಕೊಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಮಕ್ಕಳಿಗೆ ಇದನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಮ್ಮೆ ಹೇಳಿಸಿ, ಸಾಯಂಕಾಲ ಶಾಲೆಯಿಂದ ಬಂದ ತಕ್ಷಣ ಕೈಕಾಲು ತೊಳಸಿ 5ರಿಂದ 6 ಗಂಟೆಯಲ್ಲಿ ಒಮ್ಮೆ ಇದನ್ನು ಹೇಳಿಸಿ. ಹೇಳೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಮೊದಲು ಮೊದಲು ನೀವು ಅದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು ಮಕ್ಕಳಿಗೆ. ಪ್ರಾಕ್ಟೀಸ್ ಮಾಡಿಸಿ ಆನಂತರ ಆ ಮಕ್ಕಳು ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡೋ ರೀತಿಯಲ್ಲಿ ನೀವು ಅದನ್ನು ನೋಡ್ಕೊಳ್ಬೇಕು. ಉಚ್ಚಾರಣೆ ಕರೆಕ್ಟಾಗಿರಬೇಕು, ಉಚ್ಚಾರಣೆಯಲ್ಲೂ ತಪ್ಪಬಾರದು. ಆದರೆ ತೀರಾ ಮಕ್ಕಳಿಗೆ ಉಚ್ಚಾರಣೆ ಆಗಲಿಲ್ಲ ಅಂದರೆ ಅದನ್ನು ಮಕ್ಕಳಿಗೆ ದೋಷ ಯಾವತ್ತೂ ಎಣಿಸೋದಿಲ್ಲ. ಆದರೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ತಾಯಿ ತಂದೆ ಆದಂಥವರು ಅದನ್ನು ಸರಿಯಾದ ರೀತಿಯಲ್ಲಿ ಹೇಳಿಕೊಟ್ಟು ಮಕ್ಕಳು ಅದನ್ನು ಹಾಗೆ ಅಭ್ಯಾಸ ಮಾಡೋ ಹಾಗೆ ನೀವು ನೋಡ್ಕೊಳ್ಳಿ. ಆದರೆ ಇದನ್ನು ಉಚ್ಚಾರ ಮಾಡ್ತಾ ಮಾಡ್ತಾ ಅವರಿಗೆ ಅದು ಆ ಒಂದು ಜ್ಞಾನ, ಆ ಒಂದು ನಾಮೋಚ್ಚಾರಣೆ ಸರಿಯಾದ ರೀತಿಯಲ್ಲಿ ಸ್ಪಷ್ಟವಾಗಿ ಆ ರುದ್ರದೇವರೇ ಮೂಡಿಸ್ತಾರೆ. ಹಾಗಾಗಿ ಮೊದಲು ಪುಟ್ಟ ಮಕ್ಕಳಿಗೆ ಬರಲಿಲ್ಲ ಅಂದರೂ ಅದಕ್ಕೇನು ದೋಷ ಇರೋದಿಲ್ಲ, ಮಕ್ಕಳಿಗೆ ಯಾವುದೇ ದೋಷ ಇರೋದಿಲ್ಲ. ಹಾಗಾಗಿ ಮಕ್ಕಳು ಹೇಗೆ ಬರುತ್ತೋ ಹಾಗೆ ಹೇಳಿ, ಆದರೆ ಅದೇ ಅಭ್ಯಾಸ ಮಾಡ್ಕೊಳ್ಳೋದು ಬೇಡ, ಅದನ್ನು ಸರಿಯಾದ ರೀತಿಯಲ್ಲಿ ತಿಳಿಸ್ಕೊಡ್ತಾ ಬನ್ನಿ. ದೊಡ್ಡವರಾದವರು ಸರಿಯಾದ ರೀತಿಯಲ್ಲೇ ಅದನ್ನು ಉಚ್ಚಾರ ಮಾಡಬೇಕು. ಇದನ್ನು ಸ್ವಲ್ಪ ದೊಡ್ಡ ಮಕ್ಕಳಾದಂತಹವರು ನಾವು ಪೂಜೆ ಮಾಡ್ತೀವಿ ಅಂದರೆ ಬಿಳಿ ಹೂವಿನಿಂದ, ಬಿಳಿ ಗೆಜ್ಜೆ ವಸ್ತ್ರದಿಂದ ಮತ್ತು ಬಿಳಿ ಎಕ್ಕದ ಹೂವು, ಬಿಲ್ವಪತ್ರೆ, ಆನಂತರ ತಿಲಾಕ್ಷತೆ. ನಾನು ಮೊದಲು ತೋರಿಸ್ಕೊಟ್ಟಿದ್ದೀನಿ ರುದ್ರದೇವರಿಗೆ ತಿಲಾಕ್ಷತೆ ಹೇಗೆ ಮಾಡಬೇಕು ಅಂತ. ಕಡಲೆಬೇಳೆ, ಉದ್ದಿನಬೇಳೆ, ಗೋಧಿ, ಅಕ್ಕಿ, ಎಳ್ಳು ಈ ಐದನ್ನು ನೆನೆಸಿ ಆ ನೆಂದಂತಹ ತಣ್ಣಗಿರ್ತಕ್ಕಂಥ ಅಕ್ಷತೆಯಿಂದ ರುದ್ರದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು ಸಂಪ್ರದಾಯ. ಬಿಳಿ ಹೂವು, ಬಿಳಿ ಎಕ್ಕ, ಬಿಲ್ವಪತ್ರೆ ಮತ್ತು ಬಿಳಿ ಗೆಜ್ಜೆ ವಸ್ತ್ರ.
ಈ ರೀತಿ ಪೂಜೆ ಮಾಡಲಿಕ್ಕೆ ಸಮಯ ಇದೆ ಅಂತಕ್ಕಂಥವರು ಕೂಡ, ಅಥವಾ ಸೋಮವಾರ ಈ ಯಾವುದಾದ್ರು ಒಂದು ದಿನ, ಸೋಮವತಿ ಅಮಾವಾಸ್ಯೆ ಬಂದ ದಿನ, ಒಂದು ಒಳ್ಳೆ ಪರ್ವಕಾಲದಲ್ಲಿ ಕೂಡ ಈ ಪೂಜೆಯನ್ನು ಮಾಡಬಹುದು, ನಾಮಾವಳಿಗಳನ್ನು ಹೇಳ್ಕೊಂಡು. ಇನ್ನು ಪ್ರತಿನಿತ್ಯ ಬೆಳಗ್ಗೆ ಸಮಯ ಇರೋದಿಲ್ಲ, ಶಾಲೆಗೆ ಹೋಗಬೇಕು ಅಂತಕ್ಕಂಥವ್ರು 5 ಗಂಟೆಗೆ ಎದ್ದು ಇದನ್ನು ಸ್ತೋತ್ರ ಒಂದು ಹೇಳ್ಕೊಳ್ಬಹುದು. ರಜಾ ಇದ್ದ ದಿವಸ ಈ ರೀತಿ ಸ್ತೋತ್ರ ಹೇಳ್ಕೊಳ್ಳಿಕ್ಕೂ ಬರುತ್ತೆ. ಹೆಣ್ಮಕ್ಳು 5 ದಿವಸ ಹೇಳ್ಕೊಳ್ಬಾರ್ದು. ಪೀರಿಯಡ್ಸ್ ಆದಾಗ ಹೆಣ್ಮಕ್ಳು ಹೇಳಬಾರ್ದು. ಇನ್ನು ಬಾಕಿಯಂತೆ ಎಲ್ಲ ಹೇಳಬಹುದು. ಶುದ್ಧವಾಗಿ ಬರೀ ನೆಲದ ಮೇಲೆ ಕೂತ್ಕೊಳ್ಬಾರ್ದು. ನೆಲದ ಮೇಲೆ ಒಂದು ಚಾಪೆ ಏನಾದ್ರು ಹಾಕ್ಕೊಂಡು, ಆಸನವನ್ನು ಹಾಕ್ಕೊಂಡು ಅದರ ಮೇಲೆ ಶುದ್ಧ ಅಂದರೆ ಒಗೆದ ಬಟ್ಟೆಯನ್ನು ಉಟ್ಕೊಳ್ಬೇಕು. ಪಂಚೆ ಈ ರೀತಿಯಾದಂತಹ ಯಾವುದಾದ್ರೂ ಒಂದು ಬಟ್ಟೆಯನ್ನು ಉಟ್ಕೊಳ್ಬೇಕು. ಪ್ಯಾಂಟು ಆ ರೀತಿಯೆಲ್ಲ ಹಾಕ್ಕೋಬಾರ್ದು. ದೇವರ ಮುಂದೆ ಶುದ್ಧವಾದ ಆಸನದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಈ ಸ್ತೋತ್ರವನ್ನು ಭಕ್ತಿಯಿಂದ ಹೇಳಬೇಕು. ಶ್ರೀ ಶುದ್ಧ ವಿದ್ಯಾತತ್ವದ ದಶಪಂಚ ಮಾತೃಕಾ ರುದ್ರರ ನಾಮಾವಳಿಗಳು. ಶ್ರೀ ಗಣೇಶಾಯ ನಮಃ. ಈಗ ನಾನು ಇದನ್ನು ಹೇಳ್ತೀನಿ. ಇದು ಆ ಇಂದ ಕ್ಷಾತಂಕ ವರ್ಣಮಾಲೆಗಳನ್ನು ಒಳಗೊಂಡಂತಹ 51 ಅಕ್ಷರ ಮಾಲಿಕೆಗಳು, ಮಾತೃಕಾ ರೂಪಗಳು. ಇದನ್ನು ಯಾವ ಯಾವ ಅಕ್ಷರದಲ್ಲಿ ಯಾವ ರೀತಿಯ ರುದ್ರದೇವರ ಸನ್ನಿಧಾನ ಇದೆ ಅಂತ ಚಿಂತನೆ ಮಾಡ್ತಾ ಹೇಳ್ಕೊಳ್ಬೇಕು. ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಬೇಕು. ಅಕಾರಮೂರ್ತಿ ಪೂರ್ಣೋದರೀಪತಿ ಶ್ರೀಕಂಠ ರುದ್ರಾಯ ನಮಃ. ಆಕಾರಮೂರ್ತಿ ವಿರಜಾಪತಿ ಅನಂತ ರುದ್ರಾಯ ನಮಃ. ಇಕಾರಮೂರ್ತಿ ಶಾಲ್ಮಲೀಪತಿ ಸೂಕ್ಷ್ಮರುದ್ರಾಯ ನಮಃ. ಈಕಾರಮೂರ್ತಿ ಲೋಲಾಕ್ಷೀಪತಿ ತ್ರಿಮೂರ್ತಿ ರುದ್ರಾಯ ನಮಃ. ಉಕಾರಮೂರ್ತಿ ವರ್ತುಳಾಕ್ಷೀವತಿ ಅಮರೇಶ್ವರ ರುದ್ರಾಯ ನಮಃ. ದೀರ್ಘನಾಶಿಕಾಪತಿ ಅರ್ಘೀಶ ರುದ್ರಾಯ ನಮಃ. ಋಕಾರಮೂರ್ತಿ ದೀರ್ಘಮುಖೀಪತಿ ಭಾರಭೂತಿ ರುದ್ರಾಯ ನಮಃ. ಋಕಾರಮೂರ್ತಿ ಗೋಮುಖೀಪತಿ ತಿಥೀಶ ರುದ್ರಾಯ ನಮಃ. ಇನ್ಯಕಾರಮೂರ್ತಿ ದೀರ್ಘಜಿಹ್ವಾಪತಿ ಸ್ಥಾಣುರುದ್ರಾಯ ನಮಃ. ಇನ್ಯಕಾರಮೂರ್ತಿ ಕುಂಡೋದರೀಪತಿ ಕುಹರರುದ್ರಾಯ ನಮಃ. ಯಕಾರಮೂರ್ತಿ ಅರ್ಧಕೇಶೀಪತಿ ಘಂಟೇಶರುದ್ರಾಯ ನಮಃ. ಐಕಾರಮೂರ್ತಿ ವಿಕೃತಮುಖೀಪತಿ ಭೌತಿಕರುದ್ರಾಯ ನಮಃ. ಓಂಕಾರಮೂರ್ತಿ ಜ್ವಾಲಮುಖೀಪತಿ ಸದ್ಯೋಜಾತರುದ್ರಾಯ ನಮಃ. ಔಕಾರಮೂರ್ತಿ ಉಲ್ಕಮುಖೀಪತಿ ಅನುಗ್ರಹೇಶ್ವರ ರುದ್ರಾಯ ನಮಃ. ಅಂಕಾರಮೂರ್ತಿ ಶ್ರೀಮುಖೀಪತಿ ಅಕ್ರೂರ ರುದ್ರಾಯ ನಮಃ. ಅಹಕಾರಮೂರ್ತಿ ವಿದ್ಯಾಮುಖೀಪತಿ ಮಹಾಸೇನ ರುದ್ರಾಯ ನಮಃ. ಕಕಾರಮೂರ್ತಿ ಮಹಾಕಾಳೀಪತಿ ಕ್ರೋಧೇಶ ರುದ್ರಾಯ ನಮಃ. ಖಕಾರಮೂರ್ತಿ ಸರಸ್ವತೀಪತಿ ಚಂಡೇಶ ರುದ್ರಾಯ ನಮಃ. ಗಕಾರಮೂರ್ತಿ ಸರ್ವಸಿದ್ಧಿ ಸಮನ್ವಿತಾಪತಿ ಪಂಚಾಂತಕ ರುದ್ರಾಯ ನಮಃ. ಘಕಾರಮೂರ್ತಿ ಗೌರೀಪತಿ ಶಿಲೋತ್ತಮ ರುದ್ರಾಯ ನಮಃ. ಇನ್ಯಕಾರಮೂರ್ತಿ ತ್ರಿಲೋಕ ವಿದ್ಯಾಪತಿ ಏಕರುದ್ರಾಯ ನಮಃ.
ಚಕಾರಮೂರ್ತಿ, ಭೂತಮಾತಾಪತಿ ಚತುರಾನನ ರುದ್ರಾಯ ನಮಃ. ಛಕಾರಮೂರ್ತಿ, ಆತ್ಮಶಕ್ತಿಪತಿ ಏಕನೇತ್ರ ರುದ್ರಾಯ ನಮಃ. ಜಕಾರಮೂರ್ತಿ, ಭೂತಮಾತಾಪತಿ ಚತುರಾನನ ರುದ್ರಾಯ ನಮಃ. ಝಕಾರಮೂರ್ತಿ, ಬಂಬೋದರೀಪತಿ ಅಜೇಶ ರುದ್ರಾಯ ನಮಃ. ಇನ್ಯಕಾರಮೂರ್ತಿ, ದ್ರಾವಿಣೀಪತಿ ಶರ್ವರುದ್ರಾಯ ನಮಃ. ಟಕಾರಮೂರ್ತಿ, ನಗರೀಪತಿ ಸೋಮೇಶ್ವರ ರುದ್ರಾಯ ನಮಃ. ಠಕಾರಮೂರ್ತಿ, ಕೇಚರೀಪತಿ ಲಾಂಗುಲಿ ರುದ್ರಾಯ ನಮಃ. ಡಕಾರಮೂರ್ತಿ, ಮಂಜರೀಪತಿ ದಾರುಕರುದ್ರಾಯ ನಮಃ. ಢಕಾರಮೂರ್ತಿ, ಸ್ವರೂಪಿಣೀಪತಿ ಅರ್ಧನಾರೀಶ್ವರ ರುದ್ರಾಯ ನಮಃ. ನಕಾರಮೂರ್ತಿ, ಕಾಲೋದರೀಪತಿ ಉಮಾಕಾಂತರುದ್ರಾಯ ನಮಃ. ತಕ್ಕಾರಮೂರ್ತಿ, ಪೂತನೀಪತಿ ಆಷಾಢರುದ್ರಾಯ ನಮಃ. ಥಕಾರಮೂರ್ತಿ, ಭದ್ರಕಾಳೀಪತಿ ಡಿಂಡಿರುದ್ರಾಯ ನಮಃ. ದಕಾರಮೂರ್ತಿ, ಯೋಗಿಣೀಪತಿ ಅತಿರುದ್ರಾಯ ನಮಃ. ಧಕಾರಮೂರ್ತಿ, ಶಂಖಿನೀಪತಿ ಮೀನರುದ್ರಾಯ ನಮಃ. ನಕಾರಮೂರ್ತಿ, ಗರ್ಜಿನೀಪತಿ ಮೇಷರುದ್ರಾಯ ನಮಃ. ಪಕಾರಮೂರ್ತಿ, ಕಾಳರಾತ್ರಿಪತಿ ಲೋಹಿತರುದ್ರಾಯ ನಮಃ. ಫಕಾರಮೂರ್ತಿ, ಕೂರ್ದನ್ನಾಪತಿ ಶಿಖಿರುದ್ರಾಯ ನಮಃ. ಬಕಾರಮೂರ್ತಿ, ಕಪರ್ದಿನೀಪತಿ ಸ್ಥಳಗಂಡರುದ್ರಾಯ ನಮಃ. ಭಕಾರಮೂರ್ತಿ, ವಾಗ್ಮಯಾಪತಿ ದಿಗ್ವಂಡರುದ್ರಾಯ ನಮಃ. ಮಕಾರಮೂರ್ತಿ, ಜಯಾಪತಿ ಮಹಾಕಾಳರುದ್ರಾಯ ನಮಃ. ಯಕಾರಮೂರ್ತಿ, ಸುಮುಖೇಶ್ವರೀಪತಿ ವಾಲಿರುದ್ರಾಯ ನಮಃ. ರಕಾರಮೂರ್ತಿ, ರೇವತೀಪತಿ ಭುಜಂಗೇಶ ರುದ್ರಾಯ ನಮಃ. ಲಕಾರಮೂರ್ತಿ, ಮಾಧವೀಪತಿ ಪಿನಾಕೇಶ ರುದ್ರಾಯ ನಮಃ. ವಕಾರಮೂರ್ತಿ, ವಾರುಣೀಪತಿ ಖಡ್ಗೇಶ ರುದ್ರಾಯ ನಮಃ. ಶಕಾರಮೂರ್ತಿ, ರಕ್ಷೋವಧಾರಿಣೀಪತಿ ಬಕಶ್ವೇತರುದ್ರಾಯ ನಮಃ. ಶಕಾರಮೂರ್ತಿ, ಸಹಜಾಪತಿ ಭೃಗುರುದ್ರಾಯ ನಮಃ. ಸಕಾರಮೂರ್ತಿ, ಲಕ್ಷ್ಮೀಪತಿ ಲಕುಳೇಶ ರುದ್ರಾಯ ನಮಃ. ಹಕಾರಮೂರ್ತಿ, ವ್ಯಾಪಿನೀಪತಿ ಶಿವರುದ್ರಾಯ ನಮಃ. ಕ್ಷಕಾರಮೂರ್ತಿ, ಮಾಯಾನ್ವಿತಾಪತಿ ಸಂವರ್ತಕರುದ್ರಾಯ ನಮಃ. ಇತಿ ದಶಪಂಚ ಮಾತೃಕರುದ್ರಾಯ ನಮಃ. ರಕ್ತಾಂಗಕಾಂತಿ ಮಾತೃಕರುದ್ರಾಯ ನಮಃ. ಶೂಲಕಪಾಲಧರಹಸ್ತ ಮಾತೃಕರುದ್ರಾಯ ನಮಃ. ನಿಜಮೂರ್ತಿ ಧ್ಯಾನ ನಾಮೋಚ್ಚರ ಮಾತ್ರೇಣ ಸರ್ವಸಿದ್ಧಿಪ್ರದ ಮಾತೃಕರುದ್ರಾಯ ನಮಃ. ಶ್ರೀ ಕೃಷ್ಣಾರ್ಪಣ ಮಸ್ತು. ಇದು ಬೆಳಗ್ಗೆ 54 ನಾಮಗಳಿದೆ. ಬೆಳಗ್ಗೆ ಒಮ್ಮೆ, ಸಾಯಂಕಾಲ ಒಮ್ಮೆ ಹೇಳೋದ್ರಿಂದ 108 ಬಾರಿ ಆಗುತ್ತೆ. ಪ್ರತಿನಿತ್ಯವೂ ಇದನ್ನು ಮಕ್ಕಳಿಗೆ ಹೇಳಿಸ್ತಾ ಬನ್ನಿ. ತುಂಬ ಹೆಚ್ಚಿನ ಬದಲಾವಣೆ ನಿಮ್ಮ ಮಕ್ಕಳಲ್ಲಿ ಆಗತ್ತೆ.
ಎಷ್ಟು ಹಠ ಮಾಡ್ತಿರ್ತಕ್ಕಂಥ ಮಕ್ಕಳು ಕೂಡ ಹಠ ಮಾಡದೆ ನಿಮ್ಮ ಮಾತನ್ನು ಕೇಳ್ತಕ್ಕಂಥ ಮಕ್ಕಳಾಗ್ತಾರೆ, ವಿನಯದಿಂದ ಮಾತಾಡ್ತಾರೆ ಮತ್ತು ವಿಶೇಷವಾಗಿ ಸದ್ಧರ್ಮಾಚರಣೆಯಲ್ಲಿ ತೊಡಗ್ತಾರೆ. ಇವೆಲ್ಲ ತುಂಬ ಅಪರೂಪವಾಗಿರ್ತಕ್ಕಂಥದ್ದು, ರಹಸ್ಯವಾಗಿರ್ತಕ್ಕಂಥದ್ದು. ಆದರೆ ಮಕ್ಕಳ ಬೆಳವಣಿಗೆಗೆ ವಿಶೇಷವಾಗಿ ಅನುಕೂಲವಾಗಿ ಬೇಕಾಗಿರೋದ್ರಿಂದ ಇದನ್ನು ಕೊಡ್ತಿದ್ದೀನಿ. ದಯಮಾಡಿ ಇದನ್ನು ಎಲ್ಲರೂ, ಎಲ್ಲ ತಾಯಂದರು ಮಕ್ಕಳಿಗೆ ದಯಮಾಡಿ ಕಲಿಸಿ. ನೀವು ಕೂಡ ಇದನ್ನು ಹೇಳಿ, ನಿಮಗೂ ಕೂಡ ಇದು ಹೇಳೋದ್ರಿಂದ ಸರ್ವಕಾರ್ಯ ಸಿದ್ಧಿ ಆಗತ್ತೆ. ಮನೆಯಲ್ಲಿ ಇದನ್ನು ಹೇಳೋದ್ರಿಂದ ಯಾವುದೇ ದುಷ್ಟಶಕ್ತಿಗಳು ಬರೋದಿಲ್ಲ, ಜೊತೆಗೆ ಮನೆಯಲ್ಲಿ ಶಾಂತ ವಾತಾವರಣ ನಿರ್ಮಾಣ ಆಗುತ್ತೆ. ಯಾವುದೇ ಮಾನಸಿಕ ವೈಪರೀತ್ಯಗಳು ಕೂಡ ಆಗೋದಿಲ್ಲ, ಮನೆಯಲ್ಲಿ ಕಲಹಗಳಾಗೋದಿಲ್ಲ. ಆದಷ್ಟು ಎಲ್ಲರಿಗೂ ಇದನ್ನು ತಿಳಿಸಿಕೊಡಿ. ಯಾರ್ಯಾರಿಗೆ ಗೊತ್ತಿಲ್ಲ ಎಲ್ಲರಿಗೂ ಇದನ್ನು ಸೆಂಡ್ ಮಾಡಿ ಕಳಿಸಿಕೊಡಿ. ಇದನ್ನು ಪ್ರತಿಯೊಬ್ಬರು ಕೂಡ ಜೆರಾಕ್ಸ್ ಮಾಡಿಕೊಂಡು ಇಟ್ಕೊಂಡು ಮನೆಯಲ್ಲಿ ಹೇಳ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.